ನಮಸ್ತೆ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಈ ಎಪಿಸೋಡಲ್ಲಿ ನಾವು ಒಂದಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಬಂದಿದ್ದೀವಿ. ಆ ಇಂಟ್ರೆಸ್ಟಿಂಗ್ ಸ್ಟೋರಿ ಒಂದೇನಂತಂದರೆ, ಗುರುಜಿ, ಪ್ರಾಬ್ಲಮ್ ಏನಂತಂದರೆ ಈ ಅರ್ಚಕರು, ಆಮೇಲೆ ಈ ಪೂಜೆ ಮಾಡೋಂಥವ್ರು, ಈ ಅದರಲ್ಲೇ ಇನ್ವಾಲ್ವ್ ಆಗಿರೋಂಥವ್ರು ತುಂಬ ಜನ, ಅವ್ರಿಗೂ ಈ ಪ್ರೇತಾತ್ಮ ಆಗಲಿ, ಈ ಪ್ರಾಬ್ಲಮ್ಸ್ಗಳಾಗಲಿ ಅವರೇ ಫೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಅದು ಎವ್ರಿ ಡೇ ಅವ್ರು ಪೂಜೆ ಮಾಡ್ತಿರ್ತಾರೆ, ದೇವ್ರ ಹತ್ರ ಇರ್ತಾರೆ, ಸುತ್ತಾಡ್ತಿರ್ತಾರೆ, ಆದರೂ ಆ ಪಾಸಿಟಿವ್ ವೈಬ್ಸೇ ಇರುತ್ತೆ. ಬಟ್ ಆದರೂ ಅವ್ರಿಗೆ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಥರ ಒಂದಷ್ಟು ಕೇಸ್ಗಳನ್ನ ನಾನು ಸುತ್ತಾಡಿಕೊಂಡು ಬರುವಾಗ ಒಂದಷ್ಟು ಕೇಸ್ಗಳನ್ನ ಫೇಸ್ ಮಾಡಿದ್ದೀನಿ. ಸೊ ನೀವೇನಾದರೂ ಈ ರೀತಿ ಪ್ರಾಬ್ಲಮ್ಸ್ಗಳನ್ನ ಸೊಲ್ಯೂಷನ್ ಕೊಟ್ಟಿದ್ದೀರಾ ಅಥವಾ ಈ ಥರ ಪ್ರಾಬ್ಲಮ್ಸ್ ಏನಾದರೂ ಫೇಸ್ ಮಾಡಿರೋ ಬಗ್ಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ನಮ್ಮ ಜೊತೆ ಹಂಚ್ಕೋತೀರಾ?
ಖಂಡಿತವಾಗ ಹೌದು. ಪೂಜೆ ಪುನಸ್ಕಾರ ಮಾಡೋರಿಗೆ ಯಾಕೆ ತೊಂದರೆ ಬರಬೇಕು? ದೇವ್ರವ್ರ ಪಕ್ಕದಲ್ಲೇ ಇರ್ತಾರಲ್ವ, ಅವ್ರಿಗೆ ಯಾಕೆ ತೊಂದರೆ ಬರಬೇಕು? ಅವ್ರ ಮನೆಯವ್ರಿಗೆ ಯಾಕೆ ಕಷ್ಟ ಬರಬೇಕು? ಒಳ್ಳೆ ಕ್ವಶನ್ನು, ಒಳ್ಳೆ ಇದು ಉತ್ತರ ಕೊಡ್ತೀನಿ. ಸದ್ಯಕ್ಕೆ ಈಗಲೇ ಒಂದು ಹೆಚ್ಚು ಕಮ್ಮಿ 1 ವೀಕ್ ಒಳಗಡೆ ನಾನು ಅಟೆಂಡ್ ಮಾಡಿರ್ತಕ್ಕಂಥ ಒಂದೊಂದು ಕೇಸು, ಒಂದು ಅರ್ಚಕರ ಫ್ಯಾಮಿಲಿನೇ. ಎಲ್ಲಿ ಯಾವ ಊರು ದಯವಿಟ್ಟು ಕೇಳೋಕ್ಕೋಗ್ಬೇಡಿ, ಯಾಕಂದರೆ ಅವ್ರಿಗೆ ಡಿಗ್ರೇಡ್ ಆಗೋದು ಬೇಡ. ದೇವ್ರನ್ನ ನಂಬ್ಕೊಂಡು ಅವ್ರು ಬದುಕಿರ್ತಾರೆ, ಎಲ್ಲ ನಾವು ದೇವ್ರನ್ನ ನಂಬ್ಕೊಂಡು ಬದುಕಿರ್ತೀವಿ. ಆದರೆ ದೇವ್ರು ಯಾಕೆ ಒಳ್ಳೇದು ಮಾಡಬೇಕು? ನಮ್ಮ ಕರ್ಮನ ನಾವು ಅನುಭವಿಸೋರ್ಗು ದೇವ್ರು ಕೂಡ ನಮ್ಗೆ ಒಳ್ಳೇದು ಮಾಡಲ್ಲ ಅನ್ನೋದಕ್ಕೆ ಉದಾಹರಣೆ ಈ ಕೇಸು ನೋಡಿ.
ಹೌದು.
ಅವ್ರ ಹತ್ರನೇ ಡೈರೆಕ್ಟಾಗಿ ನೀವು ಮಾತಾಡಿ, ನಾನು ಫೋನ್ ಮಾಡಿಕೊಡ್ತೀನಿ, ಆಮೇಲೆ ಅವ್ರದ್ದು ಏನು ಅಂತ ನಾನು ಹೇಳ್ತೀನಿ.
ಹಲೋ,
ನಮಸ್ಕಾರ.
ಹಾ ನಮಸ್ತೆ ಸರ್.
ನಮ್ಮ ಸ್ಟುಡಿಯೋದಲ್ಲಿದ್ದೀನಿ.
ನಮಸ್ತೆ ನಮಸ್ತೆ. ಹಾ ಸರ್.
ನಮ್ಮ ಆ್ಯಂಕರು ಕೇಳ್ತಾರೆ ಕೆಲವು ಪ್ರಶ್ನೆಗಳನ್ನ, ಅದಕ್ಕೆ ಉತ್ತರ ಕೊಡಿ.
ಹಾ ಸರ್.
ಏನು ನಡೆದಿತ್ತು, ಏನಾಗಿತ್ತು, ಎಷ್ಟು ವರ್ಷ ಅನುಭವಿಸಿದ್ರಿ, ಇದಕ್ಕೆ ಕರೆಕ್ಟಾಗಿ ಮಾಹಿತಿ ಕೊಡಿ ಅವ್ರಿಗೆ.
ಆಯ್ತು ಸರ್, ಆಯ್ತು ಸರ್. ಆಯ್ತು ಸರ್, ಆಯ್ತು ಸರ್. ಏನಂದ್ರೆ ನಮ್ಮ ತಾಯಿಯವ್ರಿಗೆ ಬಂದ್ಬಿಟ್ಟು ಸುಮಾರು ಒಂದು 12 ವರ್ಷದಿಂದ ಇದ್ದಿದ್ದು ಸಮಸ್ಯೆ. ಅಂದ್ರೆ ಹಾಸ್ಪಿಟ್ಲ್ ತೋರ್ಸುವಂಥದ್ದು, ಬೆನ್ನೋವು, ಕಾಲ್ ನೋವು, ಮತ್ತೆ ಸುಸ್ತಾಗುವಂಥದ್ದು, ಮತ್ತೆ ಯಾವಾಗ್ಲೂ ಅಷ್ಟೇ ಈ ನರಗಳಲ್ಲೆಲ್ಲ ಬಂದು ಬಹಳ ನೋವಾಗೋದು ಅವ್ರಿಗೆ.
ಹ್ಮ್ ಹ್ಮ್
ನಾವು ಹಾಸ್ಪಿಟ್ಲ್ಗೆಲ್ಲ ತೋರ್ಸೋದು, ಆಮೇಲೆ ಆಯುರ್ವೇದಿಕ್ ಮಸಾಜ್ಗಳನ್ನ ಮಾಡಿಸುವಂಥದ್ದು ಇವೆಲ್ಲ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ಹಾಸ್ಪಿಟ್ಲಿಗೆ ಸಿಕ್ಕಾಪಟ್ಟೆ ಆಪರೇಷನ್ಗಳಾಗಿದೆ. ನಮ್ ತಾಯಿಗೆ ಒಂದು 3 ಆಪರೇಷನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಹಳ ತರ ಈ ಏನಂದ್ರೆ ಡಾಕ್ಟರ್ಗಳನ್ನೋರು ಇಲ್ಲ ಈ ತರ ನರದಲ್ಲೇನೋ ಪ್ರಾಬ್ಲಮ್ ಆಗಿದೆ ಅನ್ನೋರು, ಅದಕ್ಕೊಂದು ಟ್ರೀಟ್ಮೆಂಟ್ ಕೊಡ್ಸುವಂಥದ್ದು, ಅವಾಗ ಅದಕ್ಕೊಂದು ಖರ್ಚು, ಅದಕ್ಕೊಂದು 50-60 ಸಾವಿರ ಖರ್ಚು.
ಹ್ಮ್ ಹ್ಮ್
ಆಮೇಲೆ ಆಪರೇಷನ್ಗೆ ಏನಾದ್ರು ಹೋಯ್ತಂದ್ರೆ ಒಂದ್ 3 ಲಕ್ಷ 4 ಲಕ್ಷ.
ಹ್ಮ್
ಈ ತರ.
ಹ್ಮ್ ಹ್ಮ್
ಆದ್ರೆ ಯಾವುದೇ ರೀತಿ ಸಾಲ್ವೇಷನ್ ಆಯ್ತಾನೆ ಇರ್ಲಿಲ್ಲ.
ಓಕೆ.
ಏನೇ ಮಾಡಕ್ ಹೋಯ್ತಂದ್ರು ಕೂಡ ತಿರ್ಗಾ ಒಂದು ಹಾಸ್ಪಿಟಲ್ ಅವರು ಟ್ಯಾಬ್ಲೆಟ್ ಏನಾದ್ರು ತಗೊಂಡಾದ್ಮೇಲೆ ಒಂದ್ ವಾರ ಒಂದ್ ವೀಕ್ ಚೆನ್ನಾಗಿರೋರು, ಆಮೇಲೆ ತಿರ್ಗಾ ಪ್ರಾಬ್ಲಮ್ ಆಗೋದು ಅವ್ರಿಗೆ.
ಹ್ಮ್
ಆಮೇಲೆ ತಿರ್ಗಾ ಏನಾದ್ರು ನಾವು ಚೆಕ್ ಮಾಡ್ಸಕ್ ಹೋದಾಗ ತಿರ್ಗಾ ಏನಾದ್ರು ಒಂದು ಇಲ್ಲ ಅವರು, ಆದ್ರೆ ನಾರ್ಮಲ್ ಇದೆ, ಆದ್ರೂ ಕೂಡ ಏನು ಪ್ರಾಬ್ಲಮ್ ಇಲ್ಲಿ ಕಾಣ್ತಾ ಇಲ್ಲ ಅನ್ನೋರು.
ಹ್ಮ್ ಹ್ಮ್
ಆದ್ರೆ ನೋವುಗಳು ಬರೋದು ಇವ್ರಿಗೆ ಜಾಸ್ತಿ, ಕಾಲು ಊದ್ಕೊಂಡಂಗಾಗೋದು, ಆಮೇಲೆ ಮೈ ಕೈ ನೋವು ಬರೋದು, ಬೆನ್ನಿಂದ ಬಹಳ ಪೇನ್ ಬರೋದು ಸರ್ ಇವ್ರಿಗೆ, ಹೊಟ್ಟೆ ನೋವು ಬರೋದು.
ಹ್ಮ್ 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 ಹ್ಮ್
ಆಮೇಲೆ ಇವ್ರು ಏನಾದ್ರು ಒಂದ್ ಕೆಲಸ ಮಾಡಕ್ ಹೋಯ್ತು ಅಂದ್ರು ಕೂಡ ಬಹಳ ಸುಸ್ತಾಗೋದು ಇವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಕೂಡ ಎಲ್ಲೆಲ್ಲೋ ಆಮೇಲೆ ಸರಿ ಸೈನ್ಸ್ ಪ್ರಕಾರ ಏನ್ ತೋರಿಸ್ಬೇಕೋ ಎಲ್ಲ ತೋರ್ಸಿದ್ವಿ, ಅದ್ರಲ್ಲೂ ಕೂಡ ಏನು ಮೇಲ್ ಕಾಣ್ಲಿಲ್ಲ ಇವ್ರಿಗೆ.
ಹ್ಮ್
ಆಮೇಲೆ ಕೊನೆಗೆ ಕೆಲವೊಬ್ರು ಇವಾಗ ದೇವಸ್ಥಾನಗಳು ಹೇಳಿದ್ರೆ ಅಲ್ಲೂ ಕೂಡ ನಾವು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು, ಅಲ್ಲೂ ಕೂಡ ಏನು ಅಷ್ಟೊಂದೇನ್ ಸಾಲ್ವೇಷನ್ಗಳು ಏನು, ಅದೇ ಆ ಕ್ಷಣಕ್ ಮಾತ್ರ ಅಷ್ಟೇ ನಮ್ಗೆ, ಆ ಕ್ಷಣಕ್ ಮಾತ್ರ ಕಾಣೋದಷ್ಟೇ.
ಹ್ಮ್ ಹ್ಮ್. ಓಕೆ.
ಆಮೇಲೆ ತಿರ್ಗಾ ಅದೇ ತರ ಇರೋದು.
ಹ್ಮ್ ಹ್ಮ್
ಆಮೇಲೆ ಇದುವರೆಗೂ ನಾವು ಖರ್ಚು ಮಾಡಿರೋದಂದ್ರೆ ಏನಿಲ್ಲ ಅಂದ್ರೂ ಒಂದ್ 15 ಲಕ್ಷವರೆಗೂ ಖರ್ಚು ಮಾಡಿದೀವಿ ಸರ್ ನಮ್ ತಾಯಿಗೆ, ಬಹಳ ಖರ್ಚು ಮಾಡಿದೀವಿ. ಆಮೇಲೆ ನಮ್ ತಂದೆಯವರು ಕೂಡ ಬಹಳ ಡಿಸಪಾಯಿಂಟ್ ಆಗ್ಬಿಡೋರು ಅವ್ರೆ, ಏನಿದು ಏನ್ ಮಾಡಿದ್ರು ಕೂಡ ಏನು ಆಯ್ತಾ ಇಲ್ವಲ್ಲ, ಏನಾಗಿದೆ ಇವ್ರಿಗೆ, ಯಾವ ತರ ಪ್ರಾಬ್ಲಮ್ ಇದು, ಹಂಗೆ ಹಿಂಗೆ ಅಂದಾದ್ಮೇಲೆ ಕೆಲವರು ನಮ್ಮ ಸ್ನೇಹಿತರು ಸಜೆಸ್ಟ್ ಮಾಡ್ತಾರೆ ನಮ್ಗೆ, ಈ ತರ ಭಗವಾನ್ ಅಂತ ಒಬ್ರು ಗುರುಗಳಿದ್ದಾರೆ, ಅವ್ರನ್ನ ಭೇಟಿ ಮಾಡಿ ನಿಮ್ಗೆ ಏನಿದ್ರು ಕೂಡ ಗೊತ್ತಾಗುತ್ತೆ, ಏನ್ ಸಾಲ್ವೇಷನ್ ಅಂತಾನು ಗೊತ್ತಾಗುತ್ತೆ, ಒಂದ್ಸತಿ ನೋಡಿ ಮಾತಾಡಿ ಅಂದಾಗ ನಾನು ಒಂದ್ಸತಿ, ಆದ್ರೆ ನಂಬಿಕೆ ಇರ್ಲಿಲ್ಲ, ಏನಿದು ಏನಪ್ಪಾ, ಎಷ್ಟೋ ಜನ ಗುರುಗಳನ್ನೆಲ್ಲ ನೋಡಿದೀವಿ, ದೇವಸ್ಥಾನದಲ್ಲೆಲ್ಲ ನೋಡಿದ್ವಿ, ಇದ್ ಏನ್ ಮಾಡಿದ್ರು ಏನಾಯ್ತದೆ, ಅಯ್ಯೋ ನೋಡೋಣ ಅಂತ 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 ಇದ್ವಿ.
ಹ್ಮ್ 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 ಹ್ಮ್
ಅವಾಗ ನಮ್ಮ ಸ್ನೇಹಿತರು ಅಂದ್ರು, ಇಲ್ಲ ಒಂದ್ಸತಿ ಭೇಟಿ ಮಾಡಿ ನೀವು ಅವ್ರನ್ನ ಅಂದಾದ್ಮೇಲೆ ಸರಿ ಆಯ್ತು ಇಷ್ಟೆಲ್ಲ ಮಾಡಿದೀವಲ್ಲ ನೋಡ್ಬಿಡೋಣ.
ಹ್ಮ್ ಹ್ಮ್
ನಾವು ಸಾರ್ನ ಭೇಟಿ ಮಾಡ್ತಾ ಇದೀವಿ ಅನ್ನೋ ಟೈಮಲ್ಲೂ ಕೂಡ ನಮ್ಮ ತಾಯಿ ತುಂಬಾ ನರಳಾಡ್ತಾ ಇದ್ರು ನೋವಿಂದ, ಬಹಳ ನೋವಿತ್ತು ಅವ್ರಿಗೆ, ಸಿಕ್ಕಾಪಟ್ಟೆ ಪೇನ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರ ಅನ್ನೋರು ಆ ಕ್ಷಣದಲ್ಲೂ ಕೂಡ ನಾವು ಸಾರ್ನ ಭೇಟಿ ಮಾಡೋ ಹಿಂದಿನ ದಿವಸ ಅವ್ರನ್ನ ಇನ್ನೇನು ಇನ್ನ ಮಸಾಜ್ ಸೆಂಟರ್ಗೆ, ಈ ಆಯುರ್ವೇದಿಕ್ ಮಸಾಜ್ ಸೆಂಟರ್ ಕರ್ಕೊಂಡೋಗಿ ಒಂದ್ಸತಿ ಚೆಕ್ ಮಾಡಿಸ್ಬಿಟ್ಟು ಅಲ್ಲಿ ಮಸಾಜ್ ಮಾಡಿಸ್ಕೊಂಡ್ ಬಂದ್ರೆ ಆಯುರ್ವೇದಿಕ್ ಇಂದ ಆಯಿಲ್ ಇಂದ ಅವ್ರಿಗೆ ಏನಾದ್ರು ನೋವು ಕಡಿಮೆ ಆಗ್ಬೋದಾ ಅಂತೆಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್ ಓಕೆ.
ಆದ್ರೆ ನಾವು ನಮ್ ತಂದೆ ನಮ್ಮ ತಾಯಿ ಹತ್ರ ಎಲ್ಲ ನಾವು ಮಾತಾಡಾದ್ಮೇಲೆ ಇಲ್ಲ ಆಗಿದಾಗ್ಲಿ ಒಂದ್ಸತಿ ಭೇಟಿ ಮಾಡಿ ನೋಡೋಣ ಅಂತ ಅಂತ ಅಂದಾದ್ಮೇಲೆ ಭಗವಾನ್ ಸರ್ಗ್ ನಾವು ಕಾಲ್ ಮಾಡಿದ್ವಿ ಅವಾಗ.
ಹ್ಮ್ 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 ಹ್ಮ್
ಸರ್ ಈ ತರ ನಮ್ ಸ್ನೇಹಿತರು ಈ ತರ ನಂಬರ್ ಕೊಟ್ರು ತಮ್ದು, ನಮ್ಗೆ ಈ ತರ ಪ್ರಾಬ್ಲಮ್ ಆಯ್ತಾ ಇದೆ ಏನಂತ ಗೊತ್ತಾಗ್ತಾ ಇಲ್ಲ ಅಂದಾಗ ಭಗವಾನ್ ಸರ್ ಅಂದ್ರು ನಮ್ಗೆ, ಇಲ್ಲ ಅವ್ರದ್ದು ಫೋಟೋ ಕಳ್ಸ್ಕೊಡಿ ಸಾಕು ಅಂದಿದ್ ಅಷ್ಟೇ ಸರ್ ಅವ್ರು ನಮ್ಗೆ ಇನ್ನೇನು ಹೇಳಿಲ್ಲ ಅವರು.
ಹ್ಮ್ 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 ಹ್ಮ್.
ಫೋಟೋ ಒಂದ್ ಕಳ್ಸ್ಕೊಡಿ ಸಾಕಷ್ಟೇ, ಮಿಕ್ಕಿದು ಬಿಡಿ ಅಂತಂದ್ರು. ಅವ್ರು ಹೇಳಿದ ಆ ಕಡೆಯಿಂದ ಉತ್ತರ ಬಂದಿದ್ ಒಂದೇ ಮಾತು ಅವ್ರು ಹೇಳಿದ್ದು, ನೋಡಿ ನಿಮ್ಮ ತಾಯಿಯವ್ರಿಗೆ ಟೈಮ್ ಚೆನ್ನಾಗಿದೆ ಇವಾಗ, ಅದಕ್ಕೆ ಅವರು ನಿಮ್ಮ ಹತ್ರ ಬಂದಿದ್ದಾರೆ, ನೀವು ಪೂಜೆ ಮಾಡೋ ದೇವಿ ಗಂಗಮ್ಮನ ಆಶೀರ್ವಾದ ಅನ್ಕೊಳ್ಳಿ, ಅವ್ರಿಗೆ ನೆಗೆಟಿವ್ ಎನರ್ಜಿ ಇದೆ, ಇದು ನನಗೆ ಬೇರೆ 3 ದಿವಸದಲ್ಲಿ ನನಗೆ ನೀವು ಸಮಯ ಕೊಟ್ರೆ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಭಗವಾನ್ ಸರ್ ಅಂದ್ರು. ಆಯ್ತು ಸರ್ ಅಂತ ಅಂದ್ಬಿಟ್ಟು, ಆಯ್ತು ಸರ್ ನೀವು ಮಾಡಿ ಅಂತ ಅಂದಾಮೇಲೆ ಅವರು ಹೇಳ್ತಾ ಇದ್ದಂಗೆನೆ, ಇಲ್ಲ ನೋಡಿ ಇವತ್ತು ಇಷ್ಟು ಗಂಟೆಗೆ ಹಿಂಗೆ ಆಗುತ್ತೆ ಅನ್ನೋರು, ಅಷ್ಟು ಗಂಟೆಗೆ ಅದೇ ತರ ಕ್ಲಿಯರ್ ಆಗಿದೆ ಸರ್ ಅವ್ರಿಗೆ, ನಮ್ಮ ತಾಯಿಯವ್ರಿಗೆ. ಅವ್ರು ಇಷ್ಟು ಗಂಟೆಗೆ ಹಿಂಗೆ ಆಗುತ್ತೆ ಅಂದ್ರೆ ಆ ಫಸ್ಟ್ ಡೇ ದಿವಸ ಭಗವಾನ್ ಸರ್ ಏನ್ ಹೇಳಿದ್ರು ಅದೇ ತರ ನಾರ್ಮಲ್ ಬಂದ್ರು ಅವರು. ಯಾಕಂದ್ರೆ ನಮ್ಮ ತಾಯಿ ನಮ್ ಕೈಗೆ ಸಿಗಲ್ಲ ಅನ್ಕೊಂಡಿದ್ವಿ ನಾವು. ಆದ್ರೆ ಅವತ್ತವರು, ಸತೀಶ್ ನೀವು ಯಾವ್ದೇ ಕಾರಣಕ್ಕೂ ಭಯ ಪಡಬೇಡಿ, ನಿಮ್ ತಾಯಿಗೆ ಏನು ಆಗಲ್ಲ, ನೀವು ಧೈರ್ಯವಾಗಿರಿ, ನೀವು ನೋಡಿ ಈ ಟೈಮ್ ಹಿಂಗೆ ಆಗುತ್ತೆ ಅಂತಂತಂದ್ರು. ಅದೇ ರೀತಿಲಿ ದಿನದಿಂದ ದಿನಕ್ಕೆ ಅವ್ರು 3 ದಿವಸ ಅಂದಿದ್ರು, 2 ದಿವಸಕ್ಕೆಲ್ಲ ಕಂಟ್ರೋಲ್ ಬಂದ್ಬಿಡುತ್ತೆ ಸರ್. ಇವತ್ತು ಆರಾಮಾಗಿದ್ದಾರೆ, ನಕ್ ನಗ್ತಾ ಇದ್ದಾರೆ. ನಿಜವಾಗ್ಲೂ ನಮಗೂ ಕೂಡ ಬಹಳ ಸಂತೋಷ ಇದೆ ಸರ್. ಯಾವ ಟ್ಯಾಬ್ಲೆಟ್ ಇಲ್ಲ, ಯಾವ ಮಾತ್ರೆ ಇಲ್ಲ, ಎಲ್ಲೂ ಹೋಗಿಲ್ಲ ಸರ್ ನಾವು. ಸತ್ಯವಾಗ್ಲೂ ಹೇಳ್ತೀನಿ, ನಾವ್ ಎಲ್ಲೂ ಹೋಗಿಲ್ಲ, ಯಾವ ಟ್ರೀಟ್ಮೆಂಟ್ ತಗೊಂಡಿಲ್ಲ, ಯಾವ್ದು ಇಲ್ಲ. Will better sir, ಅವರು ಆರಾಮಾಗಿದ್ದಾರೆ. ನೀವು ಬೇಕಾದ್ರೆ ಬಂದ್ ನೋಡ್ಬೋದು, ಒಳ್ಳೆ ವಾಕಿಂಗ್ ಎಲ್ಲ ಮಾಡ್ಕೊಂಡು ನಕ್ ನಗ್ತಾ ಇದಾರೆ ಮನೆಗೆ, ಸಂತೋಷವಾಗಿದ್ದಾರೆ. ಅದರಲ್ಲಿಂದ ಇವತ್ತು ಸರ್ ನಾವು ಭಗವಾನ್ ಸರ್ನ ನೆನ್ಸ್ಕೊಂತೀವಿ ಸರ್, ಈ ಕ್ಷಣ ಕೂಡ ನೆನ್ಸ್ಕೊಂತೀವಿ ನಾವು ಅವ್ರನ್ನ. ನಮ್ ತಂದೆ ಆಗ್ಲಿ, ನಮ್ ತಾಯಿ ಆಗ್ಲಿ, ನಾವು ಆಗ್ಲಿ, ಇವತ್ತು ಕೂಡ ನಾವು ಈ ಕ್ಷಣ ಕೂಡ ನಮ್ ತಾಯಿ ಹತ್ರ ಗೇಲಿ ಮಾಡ್ಕೊಂಡು ಅದೇ ಹೇಳ್ತಾ ಇರ್ತೀವಿ ನಾವು, ಭಗವಾನ್ ಸಾರು ಅವರು ತುಂಬಾ ಕೇಳ್ತಾ ಇರ್ತಾರಮ್ಮ ನಿಮ್ಮನ್ನ ಅಂದಾಗ, ಇಲ್ಲಪ್ಪ ಅವರು ಒಳ್ಳೆ ಪುಣ್ಯಾತ್ಮರು, ನನ್ನ ಕಾಪಾಡಿದ್ರು ಅವರು ಅಂತ ಈ ಕ್ಷಣ ಕೂಡ ಹೇಳ್ತಾರ. ಅಷ್ಟು ನಮ್ಗೆ ಬಹಳ ಇದಾಗಿದೆ ಸರ್ ಭಗವಾನ್ ಸರ್ ಕಡೆಯಿಂದ. ನಾನು ಇವಾಗ ನಿಮ್ಮ ಚಾನಲ್ ಮೂಲಕ ಹೇಳೋದ್ ಏನು ಅಂದ್ರೆ, ಪ್ರತಿಯೊಬ್ಬರು ಜನಕ್ಕೆ ಹೇಳೋದಷ್ಟೇ, ಪ್ರಾಬ್ಲಮ್ ಇದ್ರೆ ನೋಡಿ ರಿಯಲ್ ಆಗಿರೋ ಗುರುಗಳವರು, ಯಾವ್ದು ಹಿಂದೆ ಮುಂದೆ ನೀವು ಯೋಚನೆ ಮಾಡಿದ್ರೆ ಖಂಡಿತವಾಗೂ ಹೇಳ್ತೀನಿ, ಅವ್ರನ್ನ ನೀವು ಒಂದ್ಸತಿ ಬಹಳ ತೊಂದ್ರೆಲಿದ್ರೆ ಅವ್ರನ್ನ ಒಂದ್ಸತಿ ನೀವು ಸಂಪರ್ಕ ಮಾಡಿ ಅಂತ ನಾನ್ ನಿಮ್ ಚಾನಲ್ ಮೂಲಕ ನಾನು ಕಳಕಳಿಯಾಗಿ ನಾನು ಮನವಿ ಮಾಡ್ಕೊಂತೀನಿ ಸರ್ ವೀಕ್ಷಕರಿಗೆ. ಖಂಡಿತವಾಗೂ ಇವರು ಬೇರೆಯವ್ರ ತರ ಪೂಜಾರಿಗಳ ತರ ನಾನು ಅದ್ ಮಾಡ್ತೀನಿ, ಈ ಹೋಮ ಮಾಡ್ತೀನಿ, ಹಂಗ್ ತಡೆ ಹೊಡೆದು ಬಿಡ್ತೀನಿ, ಇದು ಮಾಡ್ತೀನಿ ಅಂತ ಯಾವ್ದು ಇಲ್ಲ ಭಗವಾನ್ ಸರ್ ಹತ್ರ. ಕರೆಕ್ಟ್ ಆಗಿ ಫೇಸ್ ಟು ಫೇಸ್ ಅವ್ರ ಅಷ್ಟೇ. ಅವ್ರಿಗೆ ಏನಿತ್ತಂದ್ರು ನೀವು call ಮಾಡಿ, ನಿಮ್ ಪ್ರಾಬ್ಲಮ್ ನೀವೇನು ಹೇಳಕ್ ಹೋಗ್ಬೇಡಿ, ಅವ್ರು ಒಂದೇ ಒಂದ್ ಕೇಳೋದಷ್ಟೇ, ಫೋಟೋ ಒಂದ್ ಕಳ್ಸಿ ನೀವು ಅಷ್ಟಂತಾರ ಅಷ್ಟೇ. ಆಮೇಲೆ ಅವರೇ ಎಲ್ಲ ಪಕ್ಕ ಎಲ್ಲ ಹೇಳ್ಬಿಟ್ಟಿರ್ತಾರ ಅವರೇ, ಇಂಥ ಪ್ರಾಬ್ಲಮ್ ಇದೆ, ಹಿಂಗ್ ಹಿಂಗಿದೆ ಅಂತ.
ಖುಷಿ ಇದೆ ಸರ್ ನಮ್ಗೆ. ಮೇಲೆ ಭಗವಾನ್ ಸರ್ ಮೇಲೆ ನಮ್ಗೆ ತುಂಬಾ ಅಭಿಮಾನ ಇದೆ.
ಹ್ಞೂ
ಇವತ್ತಿಗೂ ಕೂಡ ನಮ್ ತಾಯಿ ಚೆನ್ನಾಗಿದ್ದಾರೆ ಅಂದ್ರೆ ಭಗವಾನ್ ಸರ್ಗೆ ನಾವು ಯಾವತ್ತೂ ಅಷ್ಟೇ ಚಿರಋಣಿ ಸರ್ ನಾವು.
ಹ್ಞೂ Thank you sir, thank you so much. ನಾವು ಪುನಃ ಕಾಂಟ್ಯಾಕ್ಟ್ ಮಾಡ್ತೀವಿ.
Okay sir.
Thank you.
Okay sir, thank you, thank you.
ತುಂಬ ಇನ್ಸ್ಪೈರಿಂಗ್ ಆಗಿ ತುಂಬ ಹೇಳ್ತಿದ್ದಾರೆ ಸರ್. ಏನು ಪ್ರಾಬ್ಲಮ್ ಆಗಿತ್ತು ಇವ್ರಿಗೆ? ಯಾವ ಥರ ಪ್ರಾಬ್ಲಮ್ಸ್ ಆಗಿತ್ತು? ನೀವು ಹೆಂಗೆ ಸೊಲ್ಯೂಷನ್ ಕೊಟ್ರಿ?
ನೋಡಿ, ಈ ಕೆಲಸನ ನಾನು ಮಾಡಿದೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೊಂದು ಈ ಹೆಮ್ಮೆ ಅಂತ ಇದೆ.
ಹ್ಞೂ
ಯಾಕಂದರೆ 10 ವರ್ಷ, 12 ವರ್ಷ, 15-20 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಪಾಪ.
ಹ್ಞೂ
ಅದು ಇವರು ಪುರೋಹಿತರ ಕುಟುಂಬ. ಪ್ರತಿದಿನ ಪ್ರತಿದಿನ ಪೂಜೆ ಮಾಡ್ತಕ್ಕಂಥದ್ದು, ಅಭಿಷೇಕ ಮಾಡ್ತಕ್ಕಂಥದ್ದಿಂದ ಹಿಡಿದು ಹೋಮಗಳು ಎಲ್ಲ ಪ್ರತಿಯೊಂದು ಮಾಡ್ತಾಯಿದ್ರು ಮನೇಲಿ.
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಹೋಮಗಳು ಮಾಡ್ತಿದ್ದಾರೆ, ಪೂಜೆಗಳು ಮಾಡ್ತಿದ್ದಾರೆ. ಆಮೇಲೆ 3 ಆಪ್ರೇಷನ್ಗಳಾಗಿದೆ ಅವ್ರ ತಾಯಿಗೆ.
ಹ್ಞೂ
ಏನು ಮಾಡಿದ್ರು ಮೈನಲ್ಲಿ ಹಿಂಸೆ ತಡೆಯೋಕ್ಕಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಪೇಯ್ನು, ಟ್ಯಾಬ್ಲೆಟ್ಗಳು ತೊಗೋಬೇಕು, ಇಂಜೆಕ್ಷನ್ಗಳು ತೊಗೋಬೇಕು, ಅದು ಏನು ಕಾಯಿಲೆ ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ. ಎಲ್ಲ ಕಡೆನೂ ನರಗಳು ವೀಕು,
ಹ್ಞೂ
ನಡೆಯೋಕ್ಕಾಗಲ್ಲ, ಕಷ್ಟ. ಅಮ್ಮ ನಾನು ಯಾಕೆ ಬದುಕಿರಬೇಕು ಅನ್ನೋ ಒಂದು ಮಟ್ಟ ಆ ಯಮ್ಮನಿಗೆ ತಲುಪಿತು.
ಹ್ಞೂ
ಇವರು ಪೂಜೆ ಮಾಡ್ತಾರೆ, ದೇವ್ರ ಪೂಜೆ ಮಾಡ್ತಾರೆ, ಹೋಮ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಏನು ಮಾಡಿದ್ರು ಏನಾಗ್ತಾ ಇಲ್ಲ. ಈ ದೊಡ್ಡ ದೊಡ್ಡ ಸ್ವಾಮೀಜಿಗಳು ತಾವು ಕರ್ಕೊಂಡೋಗಿದ್ದಾರೆ, ಡಾಕ್ಟ್ರುಗಳ ಹತ್ರ ಕರ್ಕೊಂಡೋಗಿದ್ದಾರೆ. ಪ್ರತಿದಿನ ಟ್ಯಾಬ್ಲೆಟು, ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ ತಿಂತಾರೆ.
ಹ್ಞೂ
ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನಾನು ಮಾಡಿಕೊಡ್ತೀನಿ, ಖಂಡಿತ ಚೆನ್ನಾಗಿ ಆಗ್ತಾರೆ ಅಂತಂದೆ. ಅವ್ರು ನಾನು ಬಂದು ಮಲ್ಲೇಶ್ವರಂ 18 ಕ್ರಾಸು ಬಾಬನ ದೇವಸ್ಥಾನ ಅಂತ ಬಂದು ಮೀಟ್ ಮಾಡಿದ್ರು. ನನ್ನ ಕಾರಲ್ಲೇ ಕೂತ್ಕೊಂಡು ಮಾತಾಡಿದ್ರು. ಸರಿ ಆಯ್ತು ಗುರುಗಳಂತ ಫೋಟೋ ಕಳಿಸ್ಕೊಟ್ರು. ನಾನು ಏನಾಗುತ್ತೆ ಎಲ್ಲ ಹೇಳಿದೆ, ಎಸ್ ಅಂದರು, ಹೋದರು. 24 ಗಂಟೆ 3 ದಿವಸದಲ್ಲಿ ಅವ್ರ ತಾಯಿ ಇಡೀ ಮನೆ ಕೆಲಸ ಅವರೇ ಇದು ಮಾಡ್ತಾವ್ರಂತೆ. ಇದು ಸುಮಾರು 7-8 ವರ್ಷದಲ್ಲಿ ಯಾವತ್ತೂ ಮಾಡಿಲ್ಲ.
ಹ್ಞೂ
ಟ್ಯಾಬ್ಲೆಟ್ಗಳು ಸ್ಟಾಪ್ ಮಾಡಿಸಿದ್ರು. ರಾತ್ರಿ ಸಖತ್ ನಿದ್ದೆ ಬರ್ತೈತೆ. ಇದೊಂದು ರೀತಿ ಮಿರಾಕಲ್ಲು, ಪವಾಡನೇ ನಡೆದೋಯ್ತು ಅವ್ರ ಮನೇಲಿ.
ಹ್ಞೂ
ಅಂದರೆ ನಾನು ಹೇಳ್ದೆ ಅಂದರೆ ಪೂಜೆ ಮಾಡಿದ್ದು ತಪ್ಪಲ್ಲ, ಪೂಜೆ ಮಾಡಿದ್ದಕ್ಕೆ ಇವ್ರ ಕರ್ಮ ಜಲ್ದಿ ಕಳೀತು, ನನ್ನ ನಂಬರ್ ಸಿಕ್ತು ಅವ್ರಿಗೆ. ಅವ್ರ ಮಗನೂ ನಂಬಿದ್ರು. ಎಷ್ಟೋ ಕಡೆ ಲಕ್ಷ ಲಕ್ಷ ಖರ್ಚು ಮಾಡೋರೆ, ನನ್ನ ದುಡ್ಡೇನು ದೊಡ್ಡದಲ್ಲ, ಆದರೆ ಮನಸ್ಸು ಮಾಡಿ ಏನೋ ಮಾಡಿಕೊಡಿ ಸ್ವಾಮಿ ಅಂತ ಬಂದರು. ಈಗ ಅವ್ರದ್ದೇ ಸಂಬಂಧಪಟ್ಟಿದ್ದ ಕೇಸ್ಗಳು ತುಂಬ ದೂರದಲ್ಲಿ ಅವ್ರದ್ದೇ 3-4 ಕೇಸ್ಗಳು ಕಳಿಸಿದ್ದಾರೆ. ಈಗ ಅದ್ರ ಡೇಟ್ಗಳು ಕೊಟ್ಟಿದ್ದೀನಿ. ಯಾಕಂದರೆ ನಮಗೆ ಒಂದು ಖುಷಿ, ಇಂಥ ಫ್ಯಾಮಿಲಿಯಲ್ಲೂ ಈ ಥರ ತೊಂದರೆಗಳು ಬರ್ತಾವಲ್ಲ. ಆದರೆ ಕೆಟ್ಟದನ್ನು ದೇವರು ಮುಟ್ಟೋದಿಲ್ಲ, ಕೆಟ್ಟದನ್ನು ಮುಟ್ಟೋದಿಲ್ಲ. ನಿನಗೆ ಹಣೆ ಬರ ಬಂದಿರಬೇಕು, ನಿನ್ಗೆ ಟೈಮ್ ಬಂದಿರಬೇಕು, ಆವಾಗಲೇ ದೇವರು ಯಾವುದೋ ರೂಪದಲ್ಲಿ ಯಾರ ಕಡೆಯಿಂದನೋ ಬಿಡುಗಡೆ ಮಾಡಿಬಿಡ್ತಾರೆ. ಅರ್ಥ ಆಯ್ತಾ? ಇದು ಈ ಎಪಿಸೋಡು ನಾವು ಮಾಡೋದಕ್ಕೆ ನನಗೆ ಖುಷಿ ಆಗ್ತಾಯಿದೆ. ಏನಕ್ಕೆ ಅಂದರೆ, ಒಂದು ಪುರೋಹಿತರ ಕುಟುಂಬ 24 ಗಂಟೆ ಪೂಜೆ ಮಾಡ್ತಾರೆ, ಅವ್ರಿಗೆ ಯಾಕೆ ಕಷ್ಟ ಬರಬೇಕು? 2-3 ಆಪ್ರೇಷನ್ಗಳು, 15 ಲಕ್ಷ, 15 ಲಕ್ಷ ಖರ್ಚು ಮಾಡಿದ್ದಾರೆ 12 ವರ್ಷ. 12 ವರ್ಷದಲ್ಲಿ 12 ವರ್ಷದ್ದು 3 ದಿವಸದಲ್ಲಿ ಸಾಲ ಹೋಗ್ಬೇಕಂದ್ರೆ ನಾನೇನು ಹೇಳಿ ಇದಕ್ಕೆ? ಈಗ ಅವ್ರ ಲೆಕ್ಕದಲ್ಲಿ ನಾವು ಮಾಡೋ ಪೂಜೆಯಲ್ಲಿ ದೇವರಜ್ಜಲ್ಲ, ನಮ್ಮ ಭಾಗಕ್ಕೆ ನೀವೇ ದೇವರು ಅಂತಾರೆ. ನಾನೇನು ಹೇಳೋಕ್ಕಾಗಲ್ಲ, ಅವರು ಅವ್ರ ಮನ್ಸಿಗೆ ಬಿಟ್ಟಿದ್ದು. ಬಟ್ ನಾನು ಮಾಡಿಕೊಟ್ಟಿದ್ದೀನಿ, ತುಂಬ ಒಳ್ಳೆಯದಾಗಿದೆ, ತುಂಬ ಖುಷಿಯಾಗವ್ರೆ. ಅದು ನನಗೆ ಸಂತೋಷ ಕೊಟ್ಟಿದೆ ಅವ್ರ ಕೆಲಸ ಮಾಡಿಕೊಟ್ಟಿದ್ದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ಈವನ್ ಅರ್ಚಕರು ಅಷ್ಟು ದೇವರ ಜೊತೆನೆ ಸನ್ನಿಧಿಲೇ ಇರೋಂಥವ್ರಿಗೆ ಪ್ರಾಬ್ಲಮ್ಸು ಬಿಟ್ಟಿದ್ದಲ್ಲ. ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದ್ರಲ್ಲಿ ಭಗವಾನ್ ಗುರೂಜಿ ಸಾಧನೆ ಮಾಡಿದ್ದಾರೆ. ಅದರಲ್ಲೂ ಈ ಅರ್ಚಕರು ನಾನು ಪೂಜೆಲೇ ಮಾಡ್ಕೊಂಡಿರ್ತೀನಿ, ನಾನು ಆ ದೇವ್ರ ಹತ್ರನೇ ಇರ್ತೀನಿ, ನಾನು ಹೆಂಗೆ ಇವ್ರ ಹತ್ರ ಬಂದು ಕೇಳಲಿ ಅಂತ ಎಲ್ಲ ಸಂಕೋಚ ಪಟ್ಕೊಂಡಿದ್ರೆ ನಿಮ್ಮ ಸಮಸ್ಯೆ ಸಮಸ್ಯೆಯಾಗಿ ಉಳ್ಕೊಳ್ಳುತ್ತೆ. ಸೊ ನಿಮ್ಮ ಸುತ್ತಮುತ್ತ ಇದೇ ಥರ ಯಾವುದಾದ್ರೂ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ತಿದ್ರೆ ಅಥವಾ ಅರ್ಚಕರೇ ಈ ಥರ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ತಿದ್ರೆ ಹೆಸಿಟೇಟ್ ಮಾಡಬೇಡಿ, ಭಗವಾನ್ ಗುರೂಜಿನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದೇ ರೀತಿ ಇಂಟ್ರೆಸ್ಟಿಂಗ್ ಆ್ಯಂಡ್ ಎಕ್ಸೈಟಿಂಗ್ ಕಾಂಟೆಂಟ್ಸ್ ಜೊತೆ ಬರ್ತೀವಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರು.